ರಂಗಪ್ಪ ಒಬ್ಬನ ನೋಡ್ಬೇಕಾದ್ರೆ ರಂಗಪ್ಪ ಒಬ್ಬನ ನೋಡೋ. ಇವ್ರು ಹಿಡ್ಕ, ರಂಗಪ್ಪಗೂ ಗುಂಡುಗೂ ಬಾಬಣ್ಣಗೆ ಹಿಡ್ಕ, ಯಾರು ಬೇಡ. ಹಾ, ಅವ್ರಿಗೆ ಹಿಡ್ಕೊಳಪ್ಪಿ. ಅಪ್ಪಿ, ಯಾಕೆ ಅವ್ರಿಗೆ ಬಾಬಾ ಮಾಡ್ತಿ?
ಅದು ಯಾರು ಏನು ಮಾಡಲ್ರಿ, ತೊಂದರೆ ಕೊಟ್ರೆ ಮಾತ್ರ ಹಂಗೆ ಮಾಡೋದು.
ಸಿಟ್ಟ ಬಿಡ ತಾಳಪ್ಪಿ. ಅಯ್ಯಪ್ಪ, ಈಗ ಬಲೆ ಇರ್ತದ ಓಡಲೆ ಆತ್ರ ಓಡ ಬಲ್ತದ್ರಲ್ಲಿ ಓಡಲೇ ಬಲ್ಲಿಟ್ಟು.
ಯಾರು ಏನು ಮಾಡ್ತಾರೆ ಅಬ್ಸರ್ವ್ ಮಾಡುತ್ತದು, ಸುಮ್ ಸುಮ್ಮನೆ ಅಟ್ಯಾಕ್ ಮಾಡಲ್ಲ.
ಅಯ್ಯ, ಇದೊಂದು ತಿನ್ ಬಿಸ್ಕೆಟ್, ಇದೊಂದು ಇದೊಂದು ತಿನ್ನಪ್ಪಿ ಬಂಗಾರಿ, ಇದೊಂದು ತಿನ್ನು.
ವಿಡಿಯೋ
ಬಾಬಣ್ಣನಾರ ನೋಡಿ ತಿನ್ನು, ಇದೊಂದು ತಿನ್ನು.
ಕೈ ಮುಗಿದು, ಏ ಪೈಲೋನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ತಿನ್ನೋನ್ರಿ.
ತಿನ್ನು ಅನ್ಕೊಂಡೆ ತಿನ್ ನೋಡೋದು. ತಿನ್ನಪ್ಪಿ, ತಿನ್ನು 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 ತಿನ್ನ ತಿನ್ನು ಎಲ್ಲಿ ತಿನ್ನು. ಏನು ಬಿಸ್ಕೆಟ್ ತಿನ್ಸಿದ್ರೆ ಮೊನ್ನೆ ಏನು ತಿನ್ನಪ್ಪಿ, ತಿನ್ನ. ನೀರ್ ಬೇಕಾ? ನೀರು ನೀರು ನೀರ್ ಬೇಕಾ? ನೀರ್ ನೀರ್ ಬೇಕಾ?
ಬಾಳೆಹಣ್ಣು ಬಾಳೆಹಣ್ಣು ಬೇಕಾ ಕೇಳ್ರಿ, ಬಾಳೆಹಣ್ಣು.
ನೀರ್ ನೀರ್ ಬೇಕಾ? ಬೆಡ್ ಬೆಡ್ ಬೇಕಾ? ಬೆಡ್ ಬೆಡ್ ಬೇಕಾ?
ಅಣ್ಣ ಅದಕ್ಕೆ ಅರ್ಥ ಆಗುತ್ತೆ, ಹಿಡಿಯುತ್ತದು,
ಅರ್ಥ ಆಗತ್ತಂದ್ರೆ ಕೇಳಿಸ್ತೈತ, ಅರ್ಥ ಆಗತ್ತಲ್ಲ ಮಾತಾಡೋದು. ತಳಪಿ, ಇಲ್ಲ ಹಿಡಿಯಲ್ ತಗ.
ಅದಕ್ಕೆ ಅರ್ಥ ಆಗುತ್ತೆ ಮಾತಾಡೋದು.
ಓಯ್ ಓಯ್ ಓಯ್, ಸುಮ್ಮನೆ ಮಾಡ್ಬೇಡ ನೋಡೋದ, ಲಜ್ಜೆ ಹೇಳ್ತೈತಿ. ಪಾಪ ಅದೇನು ಮಾಡಲ್ಲ ಬಿಡ್ರ ಮರೆ, ಜನಕ್ಕೆ ಏನು ಮಾಡಲ್ಲ ಜನಕ್ಕೆ. ಇದೊಂದ್ ತಳ ಅಪ್ಪಿ, ಇದೊಂದ್ ತಳ, ಇದೊಂದು ಇದೊಂದ್ ತಳ. ಇತ್ಲ ಬಾ, ಇತ್ಲ ಬಾ ಅಣ್ಣ, ಇತ್ಲ ಬಾ. ಒಳ ಬರ್ರಿ ಅಣ್ಣ, ಇತ್ಲ ಬರ್ರಿ. ಐತ ಅಣ್ಣ, ಅಣ್ಣ ಅಣ್ಣ.